ವಾಸ್ತವ್ ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಶಿವರಾಜ್ ಹತ್ಯೆ ಆರೋಪಿಗಳ ಬಂಧನ ಕೊಲೆ ಪ್ರಕರಣದ ಮಾಹಿತಿ ನೀಡಿದ ವಿಜಯಪುರ ಎಸ್ಪಿ. ಕುಡಿದ ಮದ್ದಿನಲ್ಲಿ ಸ್ನೇಹಿತನನ್ನೇ ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡಿರುವ ಆರೋಪಿಗಳ ಬಗ್ಗೆ ವಿಜಯಪುರ ಎಸ್ಪಿ ಮಾಹಿತಿ ನೀಡಿದ್ದಾರೆ. ಶಿವರಾಜ್ ಕೊಲೆ ಪ್ರಕರಣದ ಕುರಿತು ಎಸ್ಪಿ ಅವರು ಮಾಹಿತಿ ನೀಡಿದ್ದಾರೆ. VAASTAV TV ground report, Vijayapura.
ದಿನಾಂಕ 27/1/2025ರಂದು ಸಾಯಂಕಾಲ 5:30ರ ಸುಮಾರಿಗೆ ನಮ್ಮ ಪೊಲೀಸ್ನವರಿಗೆ ಒಂದು ಕೀರ್ತಿನಗರದ ಸಾರ್ವಜನಿಕರಿಂದ ಒಂದು ಫೋನ್ ಬರುತ್ತೆ. ಮುರ್ತುಜಾ ಖಾದ್ರಿ ದರ್ಗಾದ ಬಳಿ ಕಬ್ರಸ್ತಾನ್ ಇದೆ. ಆ ಕಬ್ರಸ್ತಾನದಲ್ಲಿ ಯಾರೋ ಇಬ್ಬರು ಆರೋಪಿತರು ಒಂದು ಶವವನ್ನು ಕದ್ದು ಮುಚ್ಚಿ ಹೂಳ್ತಾ ಇದ್ದಾರೆ ಅನ್ನುವಂಥ ಒಂದು ಮಾಹಿತಿ ಬರುತ್ತೆ. ಆವಾಗ ಜಲನಗರ PSI ಮತ್ತು ನಮ್ಮ ಜಲನಗರದ ಸಿಬ್ಬಂದಿಯವರು ಅಲ್ಲಿ ಹೋಗಿ ನೋಡಿದಾಗ ಇಬ್ಬರು ವ್ಯಕ್ತಿಗಳು ಒಂದು ಶವವನ್ನು ನೆಲದಲ್ಲಿ ಹೂತಾಕ್ತಾ ಇರೋದು ಕಂಡು ಬರುತ್ತೆ. ಆವಾಗ ಓಡಿ ಹೋಗಿ ಹಿಡಿದಾಗ ಅಲ್ಲಿ ಒಬ್ಬ ಆರೋಪಿ ಶೇಖರ್ ಸೋನಾರ್ ಅನ್ನೋನು ಕೈಗೆ ಸಿಗ್ತಾನೆ. ಇನ್ನೊಬ್ಬನಾದಂಥ ಆರೋಪಿ ತಪ್ಪಿಸ್ಕೊಂಡಿರ್ತಾನೆ. ಅವನು ಯಾರು ಅಂತ ವಿಚಾರ ಮಾಡಿದಾಗ ಯಾಸಿರ್ ಕಣ್ಣೂರ್ ಅನ್ನೋಂಥ ಇನ್ನೊಬ್ಬ ಆರೋಪಿ ಕೂಡ ಗೊತ್ತಾಗುತ್ತೆ. ಸೊ ಸತ್ತವನು ಯಾರು ಅಂತ ಚೆಕ್ ಮಾಡಿದಾಗ ಅವನ ಹೆಸರು ಶಿವರಾಜ್ ಶಿರಾಳ್ ಶೆಟ್ಟಿ ಅನ್ನೋನು ಇರ್ತಾನೆ. ಈ ಅಕ್ಯೂಸ್ಡ್ ಯಾಸೀರು ಮತ್ತು ಮೃತನಾದಂಥ ಶಿವರಾಜ್ ಶಿರಾಳ್ ಶೆಟ್ಟಿ ಇವರಿಬ್ಬರು ಬಸವನಗರದ ನಿವಾಸಿಗಳಾಗಿದ್ದು ಮೊದಲಿಂದನೂ ಕೂಡ ಪರಿಚಯ ಇರುತ್ತೆ. ಆಮೇಲೆ ಇನ್ನೊಬ್ಬ ಆರೋಪಿಯಾದಂಥ ಶೇಖರ್ ಸೋನಾರ್ನು ಕೂಡ ಮುಂಚೆ ಬಸವನಗರದಲ್ಲಿ ಬಾಡಿಗೆ ಮನೆಯಲ್ಲಿ ಇರ್ತಾನೆ. ಇವನಿಗೆ ಯಾಸಿರ್ನ ಪರಿಚಯನೂ ಕೂಡ ಇರುತ್ತೆ. ಅವತ್ತಿನ ದಿನ ಏನಾಗಿದೆ ಅಂತಂದರೆ ಯಾಸಿರು ಮತ್ತು ಶೇಖರು, ಯಾಸಿರು ಮತ್ತು ಮೃತನಾದಂಥ ಶಿವರಾಜ್ ಶಿರಾಳ್ ಶೆಟ್ಟಿ ಸಿಂದಗಿ ಕ್ರಾಸಲ್ಲಿರುವಂಥ ಒಂದು ವೈನ್ ಶಾಪಲ್ಲಿ ಡ್ರಿಂಕ್ಸನ್ನು ಪರ್ಚೇಸ್ ಮಾಡಿ ಈ ದರ್ಗಾದ ಹತ್ರ ಏನು ಕಬ್ರಸ್ತಾನ್ ಇದೆ ಅಲ್ಲಿ ಬಂದು ಕುಡಿತಾ ಕೂತಿರ್ತಾರೆ. ಅಲ್ಲೇ ಅದೇ ಸ್ಥಳದಲ್ಲಿ ಇನ್ನೊಬ್ಬ ಆರೋಪಿಯಾದಂಥ ಶೇಖರ್ ಸೋನಾರ್ನು ಅಲ್ಲೇ ಇರ್ತಾನೆ. ಇವರಿಬ್ಬರು ಕುಡಿತಾ ಕುಡಿತಾ ಇವರಿಬ್ಬರ ಮಧ್ಯೆ ಮಾತಿಗೆ.